ಏ ನಿನ್ನ ಅವನು ನಾಯಿಗೆ ಹುಟ್ಟಿದ್ದ ಸುಮ್ಮನೆ
ಹಾಕ.
ಕಳ್ಳ ಕಾಚು ಕುಚು ಕೂಚು ಕುಚು ನಿನಗಲ್. ಹಾ ಸೇಮ್ ಕಾಕ, ಹಂಗ ಮಾಡಬೇಡಪ್ಪ. ಲಾಲಿ ಪಪ್ಪು ತಿನ್ನಿಸ್ತೀನಿ, ಲಾಲಿ ಪಪ್ಪು.
ಏ ನೀ ಯಾ ಗುರುನು, ನಿನ್ನ ನಾಯಿನೂ ಗಪ್ ಮಾಡ್ಸಕ್ ಬರಂಗಿಲ್ಲ. ಈಗ ನಾ ಗಪ್ ಮಾಡಿಸ್ತೀನಿ ನೋಡು. ಏ ಅಪ್ಪಿ, ನಿನಗ ಚಿಕನ್ ಲೆಗ್ ಪೀಸ್ ಅದನ್ನ ಸುಮ್ಕೊಂಡ್ರು.
ಏನಂದ್ಯಲ್ಲ?
Chicken leg piece.
ತನ್ನ ಬ್ರ್ಯಾಂಡ ಹೇಳವ ಮಗ.
ಎಸ್.
ಹಾ ಹೋಗಲೇ ಹೋಗು, ತಿನ್ನಿಸೋಗು ನೀನು ಅವನ ಸುಮ್ಮ.
ಮತ್ತೊಲೆ ಹಾ
ಅವ ಚಿಕನ್ ಗಿಕನ್ ತಿನ್ನಿಸಿ ನಿನಗೆ ಹೀಟ್ ಮಾಡ್ತಾನ. ನಾನು ನಿನಗೆ ಬಾಲುಷ ತಿನ್ನಿಸ್ತೀನಿ, ಬಾಲುಷ. ಬಾಲಿಲ್ಲದ ಈಶ.
ಈಗ ನೋಡು ನಾ ಹೆಂಗ್ ಗಪ್ ಮಾಡಿಸ್ತಾನೆ. ಏ ಪಿ, ನಿನಗೆ ಚಿಕನ್ ಸಿಕ್ಸ್ಟಿ ಫೈವ್ ಅದನ್ನ ಸುಮ್ಕೊಂಡ್ರು.
ಏಸು ನಮೂನಿ ಅದಾವಲೇ ನೀನು.
ಏ ಭಾಳ ಅದಾವ ಚಿಕನ್ ಚಿಲ್ಲಿ, ಚಿಕನ್ ಚಿಲ್ಲಿ.
ಅದು ಹುಚ್ಚ ಐತೆ, ಅದು ಏನ್ ಕೇನಾರು ಹೇಳ್ತದ ಸುಮ್ಮ. ಓಹೋ, ನಿಮ್ಮ ಅಪ್ಪ ನೆನಪಾಗ್ಯದ? ನಿಮ್ಮ ಅಪ್ಪ ಬೇಕಾ ನಿನಗ? ಇಲ್ಲೇ ಅದ ಅಂತಡಿ ನಿಮ್ಮ ಅಪ್ಪ. ಎಲ್ಲೆಲ್ಲಿ ಒಗದು ಬಂದೀವ ಮಗನ.
ಭಾಳ ಕೆಟ್ಟ ಬಿರ್ಸ್ ಗಂಡು.
ಕಳ್ಳ ಅವ್ವ, ಕಳ್ಳ ಅವ್ವ.
ಸುಮ್ಮನೆ ರಾಜ್ಕುಮಾರ್.
ನೋಡಿ ಹೆಂಗಪ್ಪ ಅದು, ಅಲ್ಲಿನೂ ಒಗದ ಬಂದಿದಿ.
ಮತ್ತೆ ಒಟ್ಟು ಮಠತ್ತಿಗೆ ನಾಯಿಗಳು ಬರ್ತಾವ ಮತ್ತೆ.
ಹೋಲ್ ಬಿಡು.
ಹಾ
ನಿಮ್ಮ ಆಂಟಿ ಕರಿ.
ಯಾರನ್ನ? ಓ ಮಾಳಿನ ಕರಿಬೇಕಾ?
ಆಂಟಿ ಆಂಟಿ
ಆಂಟಿ ಕರಿಲೇ?
ಮಾಡ
ಮಳಿ ಮಳಿ
ಬಾಯಿಲಿ. ಒಂದಿನಾರ ನಿಮ್ಮ ಹೆಂಡ್ರಿಗೆ ಹಿಂಗೆ ಅಂದಿರಿ ನೀವು? ಆ ನಿಮ್ಮವ್ನು ಮಾಡ್ಕೊಂಡು ಹೇಳ್ತಿ ಅಲ್ಲೇ ಮಾಳಿ ಮಾಳಿ ಅನ್ನಕ.
ಮತ್ತೆ ಹೆಂಗ್ ಕರ್ಲಿ?
ಕಾಲ್ಮರಿ ತಂದಾಳಕ್ಕಿ.
ಕರೆಕ್ಟ್ ಕರ್ಲೆ?
ಏ ತಡಿಲೇ ಹೇಳ್ತೀನಿ.
ಹ್ಞೂ ಹೇಳು ಹೆಂಗ?
ನಾ ಯಾರು,
ನೀ ನನ್ನ ಗುರು, ನಾನು ನಿನ್ ಚಿಚ್ಚೆ.
ನೀ ಯಾರು? ಆಟ ಶಿಷ್ಯ ಗುರು.
ಹಾ
ಗುರುವಿನ ಲವ್ವರ್ ನಿನಗೇನಾಗ್ತಾಳ?
ಓ ಹಂಗ.
ಗುರುತಾಯಿ.
ಹಾ ನಾ ಕರಿತೇನೆ, ಕರೆಕ್ಟ್ ಕರಿತೀನಿ. ಹಾ ಕರ್ಲೆ? ಓ ನನ್ನ ಗುರುವಿನ ತಾಯಿಯೇ, ಓ ನನ್ನ ಗುರುವಿನ ತಾಯಿಯೇ.
ಹೇಳ ಹೇಳ, ನಿನ್ನ ಮಗ ಬಂದಾನ ಬಾ ಅಂತ ಹೇಳು. ಅಕ್ಕಿಗೆ ಹುಟ್ಟಿ ನೋಡಣ ಹೇಳು, ಬಂದು ಹಾಲು ಕುಡಿಸು ಅಂತ ಹೇಳು. ನಾ ಹಿಂಗೆ ಹೇಳಿಲ್ಲ ಏನ್ಲೇ ನಿನಗೆ?
ಮತ್ತೆ ಹೆಂಗೆ?
ನಿನ್ನವನ ನಮ್ಮವ್ವ ಅನಕ್ಕಿ ಗುರುತಾಯಿ ಏಕಾಟ.
ಅಲ್ಲ ಅದ ಗುರುವಿನ ತಾಯಿ.
ಮತ್ತೆ ಅಲ್ಲಿಗೆ ಹೋತಿ ಅಲ್ಲಿ ಗುರುವಿನ ತಾಯಿ ಅಂದ್ರೆ ನಮ್ಮವ್ವ ಆಗ್ತಾಳಕ್ಕಿ, ನನ್ನ ಹಡ್ದಕ್ಕಿ.
ಹಾ ಗುರುತಾಯಿ ಗುರುತಾಯಿ ಮಾಡೋದು ಕರಿತಿಲ್ಲ.
ಗುರುತಾಯಿ ಗುರುತಾಯಿ ಗುರುತಾಯಿ.
ಓ ನನ್ನ ಗುರು ಗುರುತಾಯಿಯೇ, ಓ ಗುರುತಾಯಿ.
ಏಯ್, ಯಾವ ಬೋಸಡಿ ಮಕ್ಕಳಲ್ಲಿ ಓಣ್ಯಾಗ ಬಂದ್ ಬಾಯ್ ಮಾಡೋರ?
ಬ್ಯಾರೆಯವ್ರ ಮನೆಗೆ ಬಂದೀವಿ ನಾವು.
ಏ ಇಲ್ಲ, ನಾವು ಬರೋದು ಕರೆಕ್ಟ್.
ಏ ನಾವು ಅದ ಮನೆಗೆ ಯಾಕೆ ಹೇಳು, ಆ ಲಿಂಗಪ್ಪನ್ ತಂದು ನಾವ ಕುಂದಿರ್ಸಿವಿಲ್ಲ, ಅದ ಗುರುತದು.
ಆ ಮತ್ತೆ ಅದು ಏನಾಗಿತ್ತು ಹೇಳಿ, ಅವ್ರ ಮನೆ ಮುಂದೆ ಕಟ್ಟಿತ್ಲೆ, ಆ ಕಟ್ಟಿ ಮೇಲೆ ಯಾವನೊಬ್ಬ ಪುಲ್ಲು ಕುಡಿದು ಮಕ್ಕೊಂಡ್ ನಾನು. ಅದಕ್ಕೆ ನಮಗೆ ಹಿಂಗೆ ಬೈಯ ಹಿಂಗೆ ನಾವೇನು ಒದರ್ಲತ್ತಿಲ್ಲ, ಅದಕ್ಕೆ ಆ ಮನೆ ಹೊಯ್ಕೊಳಕ್ತ ನಾವು.
ಹುಚ್ಚ ನನ್ನ ಮಗನ ಹಂಗಲ್ಲ ಅದು.
ಮತ್ತೆ ಹೆಂಗದು?
ಇನ್ನು ನಾವು ಏನು ಹೇಳಿದ್ದೀವಿ, ಹೆಣ್ಣು ಧ್ವನಿಲೇ ಒದರ್ತೀವಿ ಅಂದಿದ್ದೀವಿ, ಗಂಡು ಧ್ವನಿಯಾಗಿ ಬೇಯಕತ್ಯಾರ ಅವರು.
ಏನ್ ಹೇಳಿದ್ವಿ? ಆ ಬೈಯಾಕತ್ತಾರ.
ಒದ್ರ ನೀ ಹೆಣ್ಣು ಧ್ವನಿಲೇ ಒದ್ರ.
ಎಕ್ಸ್ಪೀರಿಯನ್ಸ್ ಮಾಡಿ ತೋರಿಸ್ಲೇನು
ಇಲ್ಲ ನಿನ್ನ ಅರ್ಬಿ ನೋಡಿದ್ರೆ ಸೇಮ್ ಹಂಗ.
ಹೆಂಗದ?
ಒಂದು ರಾತ್ರಿ ಬರ್ತೀಯ ನೀವತ್ತು? ಆಕಿನ ಕ್ಯಾನ್ಸಲ್ ಮಾಡ್ತೀನಿ, ನೀನ ಬರ್ತೀಯನ?
ನಾನು ಕೂಡ ಏ ಬೇಡ ಬೇಡ, ಗಂಡಸರು ಗಂಡಸರು ಚಂದ ಅನ್ಸೋಗಿಲ್ಲ ಬೇಡ.
ಗಾದಿ ಹಂಗೆ ಮಾಡಬೇಡಿ ನೀನು, ನಿನ್ನ ಮ್ಯಾಲೆ ಮನಸ್ಸಾಗತ್ತೆ ನನಗೆ.
ಗಂಡಸರು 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 ಚಂದ ಅನ್ಸಲ್ಲ ಬೇಡ.
ಹಾಂ, ಅದನ್ನ ಪೋಸ್ ತೆಗಿ, ವಿಲನ್ ಆಗ
ಕರಿಲೆ ಕರಿ ಕರಿಲೆ ಯಜ್ಜ ಕರಿಲೆ ಕೆರಿ
ಬಾ, ಕರಿ ಬಾ. ಯಾ ಬಾ, ನೀನು ಅವ್ನು ಕರ್ಯಾಕ ಮೂರು ತಾಸು ಮಾಡ್ತೀಯಲ್ಲ.
ಕರಿತೀನಿ ಕರಿ. ಮಾಳಿ ಈ ಮಾಳಿ.
ಹಲೋ ಹಲೋ ಬಾ, ಕ್ಯಾನ್ಸಲ್ಲು ನೀನ ಬಾ. ಮೊದಲ ಹೇಳ್ಬಾರ್ದನ್ಲೆ ಈ ಧ್ವನಿ ಐತೆ ಅಂತೇಳಿ.
ಏ ಮತ್ತೆ ನೀನೇ ಹೆಣ್ಮಕ್ಳ ದಿನ ಕರಿ ಅಂದಲ್ಲೇ ಕರಿಲೆ ಮಳಿ ಏ ಮಳಿ
ಕರಿ ಹೆಣ್ಣು ಧ್ವನಿ.
ಯಾವ ಅಪ್ಪರ್ ತಿರುಪಲಿ ಮಗ? ಅಯ್ಯ ಅಯ್ಯ ಅಪ್ಪಾರ,
ವಾ ಬಿದ್ರಿ ಪಿಲಿ ಮಗ ಸಾವುಗಳದ್ರ ಕಿಮ್ಮತ್ತಿಲ್ ತೆಗಿತೆ ನಾಕ್. ಇಲ್ಲ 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 ಅಲ್ಲೇ ಇರ್ತದೆ.
ಅಪ್ಪಾರ ನೀವು ಮತ್ತ
ನೀವು ಮೇಕಪ್ ಅದು ಸ್ವಲ್ಪ ಹಚ್ಕೊಂಡು ಸ್ವಲ್ಪ ಹಚ್ಕೊಳ್ತ ಬರ್ರಿ. ಒಂದ್ ಸ್ವಲ್ಪ ಮುಂದಿನ ನಾಟಕದ ಮೇಕಪ್ ಇಟ್ಕೋತಿರ್ಲೆ, ಕಾಡ್ಗೆ ಪಡ್ಗೆ ಎಟ್ಟದ ಬಡ್ಕೊಳ್ದ ಹಿಂಗ್ ಮಾಡಿ ವರ್ಷಿನ ಬಗದ ಹೊತ್ತ ದಗದ. ಅಯ್ಯಪ್ಪು ನಾವಲ್ಲ ಬೋಯ್
ಯಾಪ ಪುಣ್ಯಾತ್ಮ ಪಕ್ಕ ನಿಮ್ಮ ಗುರುಗಳು ಅಂದಂಗ ಕರೆ ನೀನು.
ವಾ
ಹೋಗ್ಲಿ, ನೀ ಬಂದಿ ನಿಮ್ ದೊಡ್ಡ ಅಪ್ಪಾರ ಎಲ್ಲಿ?
ನಮ್ ದೊಡ್ಡಪ್ಪ ಅಲ್ಲಿ ಕೂತಾರ ಅಲ್ಲಿ.
ಅಯ್ಯ ಅಪ್ಪಾರ ಅಲ್ಲೇ ಕೂತಾರ, ನಾಯಿ ಕಟ್ಟು ಜಾಗ ಅದ.
ಅವನೇನ್ ಮಾಡಿ?
ಅವ್ರೇನ್ ನಾಯಿ?
ಹಾ ಹಂಗ ತಿಳ್ಕೊ.
ಚಪ್ಪುಗಳು ಬದ್ಲಿ ಆಗಕತ್ಯಾವ
ಹಾ
ಈಗ.
ಅಪ್ಪಾರ ನಾಯಿ ಏನ?
ಅಲ್ಲಲ್ಲ, ಅವ ಹಂಗ ಅಂತಾನ, ಏ ನೀ ಮೋಹ
ಏನು ಮೋಹ ದಾಹ
ನನ್ ದಿನ ಬಂದಿಲ್ಲ.
ನಂದು ಬಂದದಿಲ್ಲ, ನಿನಗೆ ಹೇಳಿನಿಲ್ಲ.
ಏನು
ಅಮೆಚೂರ್ ಗತಿ ಆ ಕಡೆ ಮೈಕ್ ಈ ಕಡೆ ಮೈಕ್ ಅಡ್ಡಾಡ್ಬೇಡ, ಒಂದ ಮೈಕ್ ಹಿಡ್ಕೊಂಡು ನಿಂದ್ರೆ ನೀನಿಲ್ಲ. ನೀನು ಅವನು ಈ ಒಮ್ಮೆ ಹೇಳಿನಿ, ಅಳಬೇಡ, ಬರ್ತದ ನಿಂದು.
ಸುಡುತ್ತಿದೆ ವಿರಹ.
ನಂದಿನ ಬಂದಿಲ್ಲ.
ನಿಚ್ಚಳಾಗಿ ಹೇಳು. ಅದು ಇಲ್ಲ ಅಳದು ಬರ್ತದ.
ಯಾವಾಗ?
ಅದು ನಂದು ಬಂದದಿಲ್ಲ ಈಗ.
ನಂದು
ನಿಂದು ಬರ್ತದಲೇ ಕೇಳಿಲ್ಲ.
ಹಾ.
ನಂದಕ್ಕ ಮುಗಿಸ್ತೀನಿ, ಆಮೇಲೆ ನಿಂದು ಬರ್ತದ ಸುಮಿರು. ಹಾ
ನಿನ್ನ ಕಣ್ಣ ನೋಟದಲ್ಲಿ ಅಂತರಾಳ ಆಡಿದೆ, ನಿನ್ನ ಮೋಹ ನಿನ್ನ ನೆನೆದು ತೀರಿದೆ.
ನೀ ಮೀಟಿದ
ಸಣ್ಣ ಸಣ್ಣ ಪರಲೆ
ನೀ ಮೀಟಿದ ನೆನಪೆಲ್ಲವೂ ಎದೆ ತುಂಬಿ ಹಾಡಾಗಿದೆ. ಹಿಂದೇತ
ನಾನಿನ್ನಲಿ ಬೆರೆವಂತ ಮನಸಾಗಿದೆ.
ಈ ಬಂಧನ ಬಹು ಜನ್ಮದ ಕಥೆಯೊಂದು ಮನ ಹೇಳಿದೆ. ಈ ಬಂಧನ ಬಹು ಜನ್ಮದ ಕಥೆಯೊಂದು ಮನ ಹೇಳಿದೆ.
ಅಜ್ಜ ಅಜ್ಜ
ಲೇ ನಿಂದು ಬರ್ತದ, ನಮ್ಮದೊಂದು ಜರ ಸುಖ ಪಡೆದುಕೊ ಬಿಡವ ಅಲ್ಲಿ ಅಲ್ಲಿ.
ನನ್ನ
ನೀನು ಮಾಡಂಗಿಲ್ಲ, ಮಂದಿಗೂ ಮಾಡಿಸ್ಕೊಡಂಗಿಲ್ಲ.
ದೂರ ಹೊಂಟಪ್ಪ ಇದು.
ನೀನು ಅವನು ಜರ ತಡ್ಕೊಳಲೆ,
ತಂತಿ ನಂದು ಹರಿದು ಹೊಂಟೈತಿ ಕರೆಸು.
ನಿಂದು ಬರ್ತದ.
ಯಾವಾಗ
ಅವ ಸಾಯ್ತಾನವ,
ಕರಿಲಾರ್ದ?
ಇನ್ನೊಂದ್ ಜರ ನಿಂತ್ರು ಸಾಯ್ತಾನ, ನಮಗ ಆಸ್ಪದನ ಕೊಡವಲ್ಲವ ನಿನ್ನವನ.
ಹಾ ಅಕ್ಕಲೇ ಅಕ್ಕ.
ಅಕ್ಕ ಕರಿತೀನಿ
ಹ್ಮ್ ಹ್ಮ್
ಮಾಳು.
ಹೇಳ್ರಿ ಅಪ್ಪ.
ನಿಮ್ಮ ಅಕ್ಕನ್
ಯಾ ಯಾಕ್ರಿಯಪ್ಪ ಏನಾಯ್ತು?
ನಿಮ್ಮ ಅಕ್ಕನ್ ಹೆಸರೇನು?
ಏ ಹಿಂಗಂದ್ರೆ ನುಂಗೌರಿ ನುಂಗೌರಿ
ಆ ನಿಂಗವ್ವ ಸಂಗವ್ವ ಗಂಗವ್ವನ ಕೇಳಿವಿ, ಇದೇನಿದು ನುಂಗವ್ವ?
ಗೊತ್ತಿಲ್ಲ ಏನ್ರಿಯಪ್ಪ ನಿಮಗ? ಪಾಪ ನಿಮ್ಗೆ ಹೆಂಗ್ ಗೊತ್ತಿರ್ತೈತಿ ಬಿಡ. ನಮ್ಮ ಮಾವ್ರಿ ನಮ್ಮ ಅಕ್ಕನ ಗಂಡ ಗಣ ಕುಡ್ಯಾವ ಕುಡ್ಯವ ಬರ್ರವ ಹೊಡ್ಯವ, ಕುಡ್ಯವ ಬರ್ರವ ಹೊಡ್ಯವ, ಹಿಂದೆ ಹೊಡ್ಯಾವ ಮುಂದೆ ಹೊಡ್ಯಾವ, ಹಿಂದೆ ಹೊಡ್ಯಾವ ಮುಂದೆ ಹೊಡ್ಯಾವ, ಹಿಂದೆ ಹೊಡ್ಯಾವ ಮುಂದೆ ಹೊಡ್ಯಾವ.
ಎಂಥ ಚಾನ್ಸ್ ಅಲ್ಲೇ ನಿಂದು, ಡಬಲ್ ಗೇಮಿನ ಫಿಗರ್ ಸಿಕ್ ನೀನು.
ಆದರೂ ಆಕಿನೂ ಭಾಳ ಬಿರುಸಳ.
ಮಾತಿಲ್ಲ ಅದು.
ಹಾ,
ಡಬಲ್ ಗೇಮ್ ಅಂದಾಗ ನೀ ಸಂತೋಷ ಪಡ್ಬೇಕು. ಹ್ಞೂ,
ಅದಕ್ಕೆ ಒಂದಿನ ಸಿಟ್ಟಿಗೇರ್ ನಮ್ಮ ಅಪ್ಪ, ಅಲ್ಲ ನಮ್ಮ ಅಪ್ಪನ ಈ ನಮ್ಮನೆ ಕಾಡಿಲ್ಲ, ನನ್ನ ಗಂಡ ಈ ನಮ್ಮನೆ ಕಾಡ್ತಾನ ಬಾ ಅಂತ ಹೇಳಿ ಒಂದು ದಿನ ಕಲ್ಲು ತಗೊಂಡ್ ತಲೆ ಮ್ಯಾಗ ಹಾಕಿನ. ಒಂದ್ ವಿಕೆಟ್ ಹೋಗಿತ್ತು. ಇನ್ನೊಂದ್ ನೆಕ್ಸ್ಟ್.
ಅಂದ್ರ ಅಂದ್ರೆ ಒಂದು ವಿಕೆಟ್ ಹೋಗ್ಯದ ಈಗ, ಎರಡನೇ ವಿಕೆಟು.
ಹ್ಮ್ ಇನ್ನೊಂದ್ ನೆಕ್ಸ್ಟ್.
ಅವಳು ನನ್ನನ್ನು ಬಕ್ಕರಿಸಿದರು ಅವಳನ್ನು ನಾನು ಒಕ್ಕರಿಸುವವರೆಗೂ ಬಿಡುವುದಿಲ್ಲ.
ನಿನ್ನ ಪ್ರಕೃತಿ ನೋಡಿದ್ರೆ ಹಂಗೈತಿ. ಕರಿ ಕರಿ.
ಓ ಯಕ್ಕ,
ಯಾಕ ತಂಗಿ?
ಏನಲ್ಲಿ ಈಕಿದ ಕಂಠ ಕಂಠನ ಹಿಂಗೈತಿ, ಇನ್ನು ಸ್ವಾಂಟಿ ಹಂಗಿರ್ಬೇಕು.
ಅದ ನಂದು ನಂದೈತ.
ಹೌದಲ್ಲ ನೀನು? ಸ್ವಾರಿ ಸ್ವಾರಿ.
ಅಕ್ಕ ಅಕ್ಕ
ಬಾರ
ಯಾಕವ್ವ?
ಬಾರ್ ಬೇ, ಅಪ್ಪಾರ್ ಬಂದಾರು.
ಅಯ್ಯಯ್ಯವ್ವ, ಏನು ಬರ್ತಿ ಬಿಡ. ಅಲ್ಲ, ಬಾಂಬೆದಾಗಿನ ಹಂಗ ಬಂದ್ ಈಗ ಚೂಡಿ ಹಾಕೊಳಕತ್ತೀನಿ.
ಬಾಂಬೆ ಈ ಅಂದ್ರೆ ಸರ್ವಿಸ್ ಹ್ಯಾಂಡ ಎಲ್ಲೆಲ್ಲಿ ಇದ್ಲಿಕ್ಕೆ? ಬಾಂಬೆ, ಪುಣಾ, ಮಿರಜ, ಸಾಂಗ್ಲಿ ಮುಗಿಸಾಳ ಅಂದಂಗಾತು.
ಅಲ್ರಿ, ನಮ್ಮ ಅಕ್ಕ ಬರೋ ಮುಂದ
ಕಮ್ಮಾಟಿಪುರದಾಗನು ಇದ್ಲ ಅನಿಕೆ.
ಸಾಡಿ ಉಟ್ಕೊಂಡ್ ಬಂದಿಡ್ರಿ. ಬರೋ ಮುಂದ ಕಳದ ಚೂಡಿ ಉಟ್ಕೊಳಕತ್ತಾಳ
ಬಾಂಬೆದಾಗ ಯಾಕಿದ್ಲಕ್ಕಿ?
ದಂದ ಮಾಡಕ್.
ದಂಧ ಮಾಡಕ್ಕೆ. ನಿನಗೆ ಕರೆಕ್ಟ್ ಸಿಕ್ಕಾಳೆ ಆಕಿ. ಇದು ಆ ಮಿರಾಜ್ನಾಗ ಬಸ್ ಸ್ಟ್ಯಾಂಡಿಂದ ಅಲ್ಲಿ ಇದ್ಲಲ್ಲ ಅಲ್ಲಿ.
ಹ್ಞೂನ್ರಿ. ಯಾ ಹಂಗಲ್ರಿ, ಅದ ದಂದ ಆದ್ರ ಗೊತ್ತಾಗ್ಲಿಲ್ಲ ಏನ್ರಿ? ಸೀರಿ ಸೀರಿ ದಂದ ಮಾಡ್ತಾಳ್ರಿ.
ಈಗ ನಿನ್ನ ಬಿಕ್ಕೊಂಡು ಬೀಳಿ.
ಯಾಕ್ರಿ?
ಏನ ನಿನ್ನ ಗಾಬರಿ ಮಾಡಿದ್ದೆಲ್ಲ ದಂಧ ಅಂದ್ರೆ ನಾವು ಬೇರೆ ತಿಳಿದಿದ್ದೀವಿ.
ನೀವೇನ್ರಿಪ್ಪ?
ಸೀರೆ ವ್ಯಾಪಾರ ಅಲ್ಲ ಅಲ್ಲ, ಸೀರೆ ವ್ಯಾಪಾರ ಲೇ.
ಕೈ ತೆಗಿಲೇ ಬೋಸುಡಿಗೆ.
ಏನಂದ್ಲೇ ಮಗನ?
ಸೀರೆ ಅಂಗಡಿ ಮಾಲ ಕೊಲೆನ.
ಇನ್ನೂ ಆಕಿನ ಮಸೂಡಿನ ನೋಡಿಲ್ಲ ನಿಮ್ಮ ನೀ ಯಾ ಮಾಲಕ್ ಸುಮ್ಮನೆ. ಕರಿ ಕರಿ
ಓ ಯಕ್ಕ ಬಾರ್ ಬೇ.
ಬಾ, ಜಲ್ದಿ ಬಾ. ನಮ್ಮ
ಯವ್ವ, ಏನು ಬರ್ತಿ ಬಿಡ. ಅಲ್ಲ, ನೀ ನೋಡ್ರ ಬಾ ಬಾ ಅನ್ನಕತ್ತಿ, ಒಳಗ್ ನೋಡ್ರ ಸೇಟು ಒಬ್ಬ ಎದ್ರ ಕುಂತಾನ, ಅವಂಗ ಬಿಚ್ಚ ಬಿಚ್ಚಿ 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 ತೋರ್ಸಾಕತ್ತೀನಿ, ಒಂದ್ ಸ್ವಲ್ಪ ತಡ್ಕೋ.
ನಾವು ಆಮೇಲೆ ಬರು ನಲ್ಲೇ.
ಶೇಡ್ಜಿ ಅದ ನಾ ಒಳಗ ಯಾವಾಗಲಿಂದ ಬಂದಾನವ?
ಅಲ್ರಿ ಸೇಡ್ರಿ, ಆಗ ಬಂದು ಕುಂತ.
ಶೇಡ್ಜಿ ಮುಂಜಾನೆನೆ ಬಂದಾನೇನು?
ಹ್ಞೂ, ಮುಂಜಾನೆ ಬಂದನ್ರಿ.
ಇನ್ನ ಹೋಗಿಲ್ಲ
ಅದ ಅಯ್ಯ, ನಮ್ಮ ಅಕ್ಕ ಸೀರೆ ಬಿಚ್ಚಿ ಬಿಚ್ಚಿ ತೋರ್ಸಾಕತ್ತಾಳ್ರಿ, ಅದಕ್ಕೆ ಕುಂತಾನ.
ಅಂದ್ರ ಮುಂಜಾನೆ ಬಂದಾವ, ಇನ್ನ ಹೋಗಿಲ್ಲ.
ಇನ್ನ ಹೋಗಿಲ್ರಿ.
ಗುಳಿಗೆ ತಗೊಂಡ ಬಂದಾನೆ.
ಯಾಕ್ರಿ?
ಏನ್ ಮಾಡಿ
ಪಾಳೆ ಐತಿ ಏನಿದು? ಕೋಪನ್ ಇದ್ರು ಕೊಡು,
ಎದಕ್ರಿ ಅಪ್ಪ?
ಓಸರಿಗೆ ಓಸರಿಗೆ ಕೊಡ್ತೀನಿ, ಇದಕ್ಕೆ ಕಡಿ ಪಾಳೆ.
ಅಲ್ರಿ ಸೇಡ್ಜಿ ಬಂದಾನ, ಅದಕ್ಕೆ ಬಿಚ್ಚಿ ಬಿಚ್ಚಿ ಸೀರೆ ತೋರ್ಸಾಕತ್ತಾಳ.
ಹಿಂಗ ಇನ್ನೂ ಮುಗುದಿಲ್ಲಲ್ಲ ತೋರ್ಸುದು.
ಹ್ಞೂನ್ರಿ, ಇನ್ನ ಮುಗ್ದಿಲ್ರಿ, ಅವ್ ಹಂಗ ಬಂದ್ ಕುಂತಾನ್ರಿ.
ಅವನು ಗ ಗಟ್ಟುಳವ, ಅವನು ಬಿಚ್ಚು ಬಿಚ್ಚಿ ನೋಡ್ತಾನಂದ್ರ
ಹ್ಞೂ, ಬಿಚ್ಚಿ ಬಿಚ್ಚಿ ತೋರ್ಸಾಕತ್ತಾಳ್ರಿ.
ಸಿಕ್ಕದ ಶಿವಾಯ ನಮ್ಮ ಇದಕ್ಕೆ
ಏ ಇರ್ಲಿ ಬಿಡ್ಲಿ, ನಾವು ಸುದುಳಿದ್ರೆ ನಮಗ್ ಚಲೋ ಸಿಗ್ತಾವ.
ಆತಳ ನಿನ್ನ ಪಾಲಿಗದ.
ನಿನಗ್ರ ಏನ ಮಗನ ಶೋರೂಮ್ ಪೀಸ್ ಅದ, ಸೆಕೆಂಡ್ ಹ್ಯಾಂಡ್ ಅಲ್ಲ.
ಕರಿ ಕರಿ
ಓ ಯಕ್ಕ, ಅಪ್ಪರ ಅವಸರ ಮಾಡತ್ತಾರ, ಬಾರ್ ಬೇ.
ಯವ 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 ಗನಾವಸರ ಮಾಡಕತ್ತ ಬಿಡವ ಮುಳುಗಳು, ಹಳೆ ಮುಳುಗಳು. ಹೌದು, ಸ್ವಾಮಿಯರು ಬಂದ ಬಂದಲ್ಲ, ಅವೇನು ಸಣ್ಣವದವ ದೊಡ್ಡವದವ.
ಇಲ್ಲ ಏಡ್ಸ್ ರೋಗ ಆತಾವು. ಏನ್ ಆ ಬುಬ್ಬುಣಿ ಹಳೆ ಬುಬ್ಬುಣಿ ನಿಂದು ಏಟಾಯ್ತು ಆಟ ಮುಗಿಸ್ಕೊಂಡು ಹೋಗ್ಬೇಕಿಲ್ಲ. ಅವ ಹಂಗದವೇನು ಹಿಂಗದವೇನು, ಒಬ್ಬವ ಅಮ್ಜದ್ ಖಾನ್ ಆಗ್ಯಾನ, ಒಬ್ಬವ ಶಾರುಖ್ ಖಾನ್.
ಯಾಕೆ ಅಣ್ಣ ನಾನು
ಯಾಕ ನೀ ದೌಡ್ ಬಂದ್ಬಿಡು.
ಬರ್ತೀನಿ ಅಂದಂಗ ನಾ ಮಾಡಿದ್ ತರ್ಲ, ನೀ ಮಾಡಿದ್ ತರ್ಲ, ಒಲಿ ಮ್ಯಾಲಿನ್ ತರ್ಲ, ಒಳಗೆ ಹೊರ್ಗಿನ್ ತರ್ಲ, ಏನ್ ಮೂಲಾಗಿನ್ ತಂದ್ ಇಕ್ಕರ್ಸ್ಲ?
ಬರ್ತೀವಿ ನಾವು, ಜಳಕ್ಕಾಗಿಲ್ಲ ಜಳಕ ಮಾಡೇ ಬರ್ತೀವಿ.
ಯಾಕ್ರಿ ಅಪ್ಪ? ಯಾಕೆ ಏನ್ ರಾತ್ರಿ ಅಪ್ಪ? ಯಪ್ಪ ಯಪ್ಪ
ಇಲ್ಲ ಎಡಗಣ್ಣ ಅರಕೈತಿ ನಮ್ಮದು, ಇದು ಬ್ಯಾರೇನ ಆತಾಳಿದು.
ಯಾಕ್ರಿ ಅಪ್ಪ?
ಇದು ಇಲ್ಲ ವ್ಯವಹಾರ ಸರಿಯಾಗಿಲ್ಲ ನಮ್ಗ ನಿಮ್ಗ.
ಅಂದ್ರ ನೀವೇನ್ ತಿಳ್ಕೊಂಡ್ರಿ ಅಪ್ಪ?
ಇನ್ನೊಮ್ಮೆ ಕೂಡಿದಾಗ ಬರೋಬ್ಬರಿ ಮ್ಯಾಚ್ ಮಾಡ್ಕೊಳ್ಳೋಣ.
ಯಪ್ಪ ಈಗೇನಾಗೈತ? ನೀವ್ ಏನ ತಿಳ್ಕೊಂಡ್ರಿ ಅಪ್ಪ?
ಈಗ ಒಂಜರ ಮ್ಯಾಚ್ ತಪ್ಪದ ಇವನ ಜೋಡಿ.
ಯಪ್ಪ ನಾ ಹೇಳ್ತೀನಿ ಅಪ್ಪ, ಬಾಯ್ ಅಪ್ಪ. ಒಲಿ ಒಳಗಿಂದು ಒಲಿ ಮ್ಯಾಗಿಂದು.
ಏನ ಒಳಗಿಂದು ಹೊರಗಿಂದು ಮೂಲ್ಯಾಗಿಂದ ಅಂದ್ರೆ ಏನಿದ್ರ
ಹ್ಮ್, ಒಲಿ ಒಳಗಿಂದ ಅಂದ್ರ ತುಪ್ಪದ ಗಿಂಡಿಯಪ್ಪ,
ವಾ
ಗಿಂಡಿ ಕಾಣಲ್ಲ.
ಆ ವಾಟೆ ವಾಂಕ
ಹಾ,
ಒಲಿ ಮ್ಯಾಗಿಂದ ಅಂದ್ರ ಹುಗ್ಗಿ ಗಡಿಗೆಪ್ಪ, ಹುಗ್ಗಿ ಗಡಿಗೆ, ಹುಗ್ಗಿ ಗಡಿಗೆ.
ಯಾರು ಏಟಿಟ್ ಮಾಡಿರಿ?
ಹಾ, ನಮ್ಮ ಅಕ್ಕ ನಾನು ಮಾಡಿ ಈಟ್ ಆಗೈತೆಪ್ಪ.
ಹುಗ್ಗಿ ಹಿಂಗ
ಹಾ
ನೀನು ಈಟ್ ಮಾಡಿದಿ, ನಿಮ್ಮ ಅಕ್ಕ ಈಟ್ ಮಾಡ್ಯಾಳ, ನಿನ್ನ ಗಂಡಿದ್ರು ಭಾಳ ಒಟ್ಟು ಮಾಡ್ತಿದ್ದ.
ಹ್ಞೂ ಯಪ್ಪ, ಹ್ಞೂ ಯಪ್ಪ, ಇಟ್ಟು ಹಾಕೈತೆಪ್ಪ.
ಅಳ್ತಿರು ಮಾಡ್ಯಾರ್ಲಿ ಅವ್ರು.
ಏನವ ನೀವೆಲ್ಲ ತಿನ್ನಿಸ್ಬೇಕು ಹುಗ್ಗಿ ಅಂತೇಳಿ ಮಾಡಿರಿ, ನಾವು ಸುಗರ್ ಐತಿ.
ಹ್ಞೂ ಯಪ್ಪ, ಏನಾಯ್ತಪ್ಪ? ಅಂದ್ರ ತಿನ್ನಂಗಿಲ್ಲ ಏನಪ್ಪ?
ಇದು ನನ್ನ ಶಿಷ್ಯ.
ಅಂದ್ರ ಅವ್ ತಿತ್ತಾರನಪ್ಪ?
ಯಜ ನಾ ಬರೇ ಹುಗ್ಗಿ ನೋಡ್ರೆ ಸಾಯ್ತಿ ಅಂತ ಹೇಳ ನನಗ. ನಾ ಹುಗ್ಗಿ ಸನೇಕ ಹೋಗುದಿಲ್ಲ ಸುಮ್ಮ.
ಮತ್ತೆ ಮೂಲ್ಯಾಗಿಂದು
ಅದ ಒಣಿಕೆಪ್ಪ,
ತೊಂಬ ಯಾವ್ದಾರ ಇರ್ಲಿ ನೋಡ್ ತೊಂಬ ಕರಿ ಅಕ್ಕಿನ.
ಕಸ ಹುಡುಗುದು ಕಸಬರ್ಗಿ. ಯಕ್ಕ ಯಕ್ಕ ಬಾ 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 ಬಾ. ಆ ರವಿ ಜಾರಿದ ಬಾಶಸಿ ಮೂಡಿದ, ಬಾ ರವಿ ಜಾರಿದ ಬಾಶಸಿ ಮೂಡಿದ, ತಂಗಾಳಿ ಬೀಸಿ ಬಂತು ಗಂಧ, ನಿನಗಾಯ್ತು ಪ್ರೀತಿ ಪ್ರೀತಿ ಆನಂದ.
ಏನಾಯ್ತು?
ಅಜ್ಜ
ಅಲ್ಲೇ ಏನು ಅಲ್ಲಿ ನೀವು ಅಲ್ಲಿ ಏನಾಯ್ತು?
ಅಲ್ಲಿ ನಾವಲ್ಲ.
ಏನಾಯ್ತು?
ಆಕೆಗೆ ಇದು ಇಲ್ಲ, ಅದು ಗುಡ್ಡದಿಂದ ಗುಡ್ಡಕ್ಕಲ್ಲ ಇಲ್ಲೋ.
ಮಾಳು
ಏನ್ರಿ ಅಪ್ಪ?
ನಿಮ್ಮ ಅಕ್ಕಗ
ನಮ್ಮ ಅಕ್ಕಗ
ಇಲ್ಲಲ್ಲ ತುರುಬ
ಏನ್ರಿ ಅಪ್ಪ ಅದ? ಧೂಪ ಹಂಗಂದ್ರಿಪ್ಪ?
ತುರುಬ ತುರುಬ
ಓ ಆದ್ರೆ ಮೊನ್ನೆ ನಮ್ಮ ಅಕ್ಕನ ಗಂಡ ಸತ್ತಲ್ರಿ, ತಲೆ ಬೋಳಿಸಿ ಮಣ್ಣು ಮಾಡ್ಯಾರ.
ಪದ್ಧತಿ ಐತಲ್ಲಿ, ಗಂಡ ಸತ್ರ ಹೆಣ್ತಿದು ತಲೆ ಬೋಳಿಸ್ತಾರ, ಹೆಣ್ತಿ ಸತ್ರ ಗಂಡಂದು ಉಡ್ದಾರ ಹರಿತಾರ. ಅದಕ್ಕೆ ಹೋಗು.
ತೋಳೆ
ಹ್ಞೂ, ಜಲ್ದಿ ಜಲ್ದಿ.
ನಿನ್ನ ಕಣ್ಣಲ್ಲಿ ಆತುರ, ನಿನ್ನ ಮನದಲ್ಲಿ ಆತುರ, ನೀನು ನನ್ನನು ಅಪ್ಪಿದಾಗಲೇ ಅಬ್ಬಬ್ಬ ಬಾಳೆಲ್ಲ ಸುಂದರ ಚಂದಿರ. ಹೊಯ್ ಹೊಯ್.
ನಾವಲ್ಲ.
ಏ ನಿನ್ನವನ ನೀನು ಮಾಡಂಗಿಲ್ಲ, ನನಗೂ ಮಾಡಿಸ್ಕೊಡಂಗಿಲ್ಲ, ಇಲ್ಲ ಅಂದ್ರೆ ಎರಡು ನನಗ ಬಿಡು, ನೀವು ಹೊಯ್ಕೊಂತ ಹೋಗು. ಏನಾಗ್ಯದ?
ಆಕೆಗೆ ಸಣ್ಣಗೆ ಬಂದಾವು ಅದಾಯೋ
ಏನು ಗಡ್ಡ ಮೀಸಿ ಬ್ಯಾರೆ ಕಡೆ ಕೈ ಆಡಿಸಿರ್ಬೇಕು ನೋಡ್ಲೆ.
ಏ ನಾ ಮ್ಯಾಲಿಂದ ತಳಗ ಹೊಂಟಿದ್ದೆ.
ಇಲ್ಲ
ಏ ಇಲ್ಲ, ನಾವು ಹಾದ್ರಗಿತ್ತಿ ಮುಳ್ಳು ಚುಚ್ಚದಾಗ ಅದು
ಮಾಳು ಇದು ತೆಳಗ ಮಕ್ಕೊಳಕತ್ತದ.
ಏನಪ್ಪ? ಏ
ಮೈಕ
ಮಾಳು
ಮಾಲಕ ಮುನ್ಕೊಂಡಾನ್ಯಪ್ಪ, ಅದ ಮುನ್ಕೊ ದೊಡ್ಡದನ.
ಮಾಳು ನಿಮ್ಮ ಅಕ್ಕಗ ಗಡ್ಡ ಮೀಸಿ ಹೊಂಟವಲ್ಲ
ಏನಪ್ಪ? ಗಡ್ಡ ಮೀಸಿ ಯಾರಿಗ್ರಿಯಪ್ಪ?
ನೋಡಲ್ಲಿ ಕೈ ಆಡಿಸಿದೆ.
ಗಡ್ಡ ಮೀಸಿ ಅಂದ್ರ
ಇವು
ಇವು ಯಾವ್ರಿಯಪ್ಪ?
ಇವು ಕಾಣ್
ಕೂದಲ.
ಓ ಬಾ,
ಹೇಳು ಮಾವಿನ ಹಣ್ಣು.
ಓ ಹೌದ್ರ್ಯಾ, ಮಾವಿನ ಮ್ಯಾಗ ಗಣಾ ಜೀವ್ರಿ ನಮ್ಮ ಅಕ್ಕ. ಅಪ್ಪಾರ ಬಂದಾರ ಅನ್ಲ್ಯಾ ಕಪ್ಪ ಕಪ್ಪಕ್ ತಿಂದಳು.
ಏನು?
ಆದ್ರ ಮುಖ ತೊಳ್ಕೊಲಾರ್ದ ಬಾಯ್ ತೊಳ್ಕೊಲಾರ್ದ ಹಂಗ ಓಡಿ ಬಂದಾಳ. ಪೌಡರ್ ಗೊತ್ಕೊಂಡಾಳು, ಶಟ್ಟದ್ ನಿಂತ್ಬಿಟ್ಟವು.
ಏಯ್, ಮಾವಿನ ಹಣ್ಣು ತಿಂದಾಳಲ್ಲ, ಅದು ರಸ ಹತ್ಯದ.
ಹಾ ಹಾ
ಆ ರಸಕ್ಕೆ ಏನಾಗ್ಯದ ಅಂದ್ರೆ ಮ್ಯಾಗ ಪೌಡ್ರ್ ಬಡ್ದಾಳಲ್ಲ, ಇದಾಗ್ಯದ ನೋಡು.
ಹಾ ಹಾ
ದಯವಿಟ್ಟು ಕೈ ಮುಗಿದು ಕಾಲು ಹಿಡ್ಕೊಂತೀನಿ, ನಂದು ಚಂದ ಐತಿ, ಭಾಳ ದಿನಕ್ಕೆ ಸಿಕ್ಕದ, ಪರಿಚಯ ಇಲ್ಲ ಅಂದ್ರೂ ಸಿಕ್ಕದ, ಕೆಡ್ಸಕ್ಕೆ ಬರಬೇಡ.
ಹಾ ಇಲ್ಲ.
ಆ ಹಾಂ
ಹಾ ಶಿರೋಳ ಕೊಡ್ಲಿ ಭಾಳ ಹರ್ತಾ ನೋಡ್ಕೊಂಡು ನೋಡ.
ಹಾಂ ಇಲ್ಲಿ ಬಾ ಇಲ್ಲಿ. ಒಂದು ಕಾಲದಾಗ ಅಲ್ಲೇ ಮೆರೆದವನ ನಾ, ಮೆರೆದು ಮೆರೆದು ಇದನ್ನ ಅಲ್ಲಿ ಬಿಟ್ಟೀನಿ.
ಆದ್ರೂ ಇವ್ರಟ್ಟು ಬಿರ್ಸದ್ರ ಭಾಳ
ಏಯ್, ನಾ ಏನು ಹೇಳಿದೆ, ನೀನು ಜಲ್ದಿ ಜಲ್ದಿ ಆಗ್ಬೇಕು.
ಜಲ್ದಿ ಆಗತ್ತೆ. ಇದು ತೋತನ ಬಿಡು. ಯಾವ್ದು? ಕಚ್ಚಿ ಹಾಕ್ಲಿ.
ಗೀತಾಂಜಲಿ,
ಆಹಾ,
ಗೀತಾಂಜಲಿ ಹಾಲು ಬೆಣ್ಣೆಗೆ ಬಾಳಗಂದಿಗೆ ನಮ್ಮೂರ ಹೆಣ್ಣಿಗೆ,
ಹೌದ.
ಪುಷ್ಪಾಂಜಲಿ ತೊಂಡಿ ಹಣ್ಣಿಗೆ ಬಾಳೆ ದಿಂಡಿಗೆ ನಮ್ಮೂರ ಹೆಣ್ಣಿಗೆ.
ನಾವಲ್ಲ ನಾವಲ್ಲ ಯಪ್ಪ.
ಮತ್ತೇನು ಕಂಬಿದ್ದು
ಹೇ ಸಪಡ ಸಾಪ್ ಬಟಾ ಬೈಲ್ ಎನ್ ಎಚ್ ರೋಡ್ ಮೇಲೆ ಹಂಸ ಇಲ್ಲೋ ಅವ.
ಮಾಳು ಮಾಳು.
ಏನು ಏನು
ಶಿವ ಸೃಷ್ಟಿ ಮಾಡಿದ ಎರಡು ಲಿಂಗಗಳೇ ಇಲ್ಲವಂತಲ್ಲ,
ಯಪ್ಪ ಲಿಂಗ ಅಲ್ಲಿ ಗುಡ್ಯಾಗದಾವಲ್ಲ ಯಪ್ಪ ಲಿಂಗ, ಎರಡ್ ಲಿಂಗ ಅಲ್ಲಿ ಕಾಣಕತ್ತ ನೋಡಪ್ಪ. ಏನ್ರಿ ಯಪ್ಪ ಹಂಗಂದ್ರ? ಲಿಂಗ ಅಂದ್ರ
ತಿಳ್ಕೊಳ್ಳೋದಲ್ಲ.
ತಿಳ್ಕೊಳ್ದಿಲ್ಲಪ್ಪ. ಏನ್ರಿ ಅಪ್ಪ ಹಂಗಂದ್ರ?
ಅಮಾಸಿಗೊಮ್ಮೆ ಬರ್ತಾವು, ಉಣಿಗೊಮ್ಮೆ ಹೋತಾವು.
ಅಮಾಸಿಗೊಮ್ಮೆ ಓ ಆದ್ರೆಪ್ಪ ಅದನ್ನು ಹೇಳ್ತೀನಿ ಅಪ್ಪ, ಇಲ್ಲ ಅನ್ನಂಗಿಲ್ಲ. ಆದ್ರ ದೇವ್ರಿಗೆ ಹೋಗೋ ಮುಂದೆ ನಮ್ಮ ನಮ್ಮ ಅಕ್ಕ ಅದೇನೋ ಅಂತಾರಲ್ರಿ, ಲಿಂಗಪ್ಪಗ ನೈವೇದ್ಯ ಹಿಡ್ದಾಳ, ಹಾವಿಗೆ ಹಿಡ್ದೇ ಇಲ್ಲ.
ಏ,
ಅದಕ್ಕ ಅಮಾಸಿ ದಿವ್ಸ ಹೋಗ್ಕಾರ ಹುಣಿ ದಿನ ಬರ್ತಾವ್ರಿ.
ನಾವು ಉಣಿವಿಗೆ ಬರ್ತೀವಿ ಹೇಳು.
ಅಮಾಸ್ ದಿನ ಬರ್ ಬೇಗಪ್ಪ ಬಾಯ್.
ಬಾ ಹೋಗ್ ಬಾ, ಹುಣ್ಣಿಗೆ ಬಂದ್ಬಿಡ್ನು ಬಾ ಸುಮ್ಮ.
ಅವನು
ಹುಣ್ಣಿಗೆ ಹೊರ ಬರ್ತಾನೆ,
ಆಕಿ ಗಂಡ ಒಂದು ಮೂರು ತಾಸಿನಾಗ ಬರ್ತೀನಿ ಅಂದ, ನಾನು ಆಟದಾಗ ಮುಗಿಬೇಕು ನಂದು.
ಯಾಕ್ರಿ ಅಪ್ಪ?
ಏನಿಲ್ಲ ಹೇಳು,
ಹುಣ್ಣಿಗೆ ಬರ್ತಾನ ಹೊರಗೆ.
ಹುನಿ ಹಿಂಗ್ರಿ ಅಪ್ಪ?
ಆಟ ಹೇಳೋದು ಆಟ ಅದು
ಹಾ ಅಡ್ಡೆ ಅಪ್ಪ.
ನೋಡು, ಭಾಳ ಊಟ ಐತೇನು
ಏನಾಯ್ತು ಹೇಳಪ್ಪ, ಏನಾಯ್ತು?
ಚಂದದಳ.
ಏಯ್ ಸರಿ, ಮುಟ್ಟು ಬೇಡಕಿನ. ಏ
ಸರಿ, ಇದು ಕಬರ್ಗಟ್ಟದ ಇದು. ಏನ ಏನೈತೇನು?
ನುಂಗಿ, what is this nonsense?
ಇಲ್ಲ, ಈಗ ಹೋಗು ಒಳ.
ಹಾ ತೊಂಬ ಏ ಹೋಗ್ಯಾರಗಪ್ಪ ಬರ್ತಾರ.
ಏ ಸುಮ್ಮ
ಆ ಪ್ರೆಸ್ಸಿಗೆ ಬರಲ್ತೆ.
ಹಂಗಲ್ಲ ಅದು.
ಹಾ ಹೆಂಗದ
ಈಗ ನಾವು ಬಿಚ್ಕೊಂಡು ಕೂಡ್ತೀವಿ ಇವನ್ನೆಲ್ಲ.
ಬಿಚ್ಕೊಂಡು. ಹಾ
ಒಳಗೆ ಫಲಾಹಾರ ರೆಡಿ ಮಾಡ್ತಾರ, ತಿನ್ನಕ್ಕೆ ಹೋಗೋಣ ನಡಿ.
ಏ ತೆಗೀನಿ.
ಬರು ಬರು ಜಲ್ದಿ ಬರು, ಹೊಟ್ಟೆ ಸತ್ ಬಾರಿ ತುಮಾರು.
ಇಲ್ಲ ಬಾಬಾ.
ಏನ್ ಲೇ ಸೌಂಡ್ ಇದು?
ಏನಿಲ್ಲ ಪೈಪ್.
ಯಾವ ಸೌಂಡ್ ಇದು? ಏನಿದು ಸೌಂಡು?
ಮಾಮ ಮಾಮ ಅಕ್ಕ
ಏ ಊಟದ
ಯಾಕ ಆತಿ?
ಅಕ್ಕ ಅಕ್ಕ ಲಕ್ಷ್ಮಿ ಅಕ್ಕ, ಅದು ಕಾಳಕ್ಕ ಅಲ್ಲಿ ಗುರುಗಳು
ಏಯ್ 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 ಏಯ್,
ಯಾಕೆ ಯಾಕ
ಯಾಕೆ ಯಾಕೆ ಮಕ್ಕಳ ಕೊಡ್ತೀವ, ಅಲ್ಲಿ ಬರ್ರಿ ಇಲ್ಲಿ ಬರ್ರಿ, ಇಡು ಇಡು
ನಿನ್ನ ಗುರು ಅಲ್ಲ ಇವನು ಹೊಟ್ಟೆ ನೆತ್ತಾಗಿ ಪುಚ್ಚು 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 ಹಾರ್ಬೇಕು ನೋಡು ಬರ್ತೊಮ್ಮೆ.
ಅಲ್ಲ ಮನೆ
ಅಕ್ಕ ನನ್ನನ್ನು ಮೆಲ್ಲಗೆ ಉಪಯೋಗಿಸಿ
ಅಲ್ಲ ಸ್ವಾಮಿಗಳಿಗೆ ಮನೆ ಕರೆಸಿ ಹಿಂಗ್ ಮಾಡುದ?
ಮಾಮ ಕರಿ
ಮನೆ ಕರ್ಸ ಹೈ
ಮಕ್ಕಳ.
ಮಾಮ, ಓ ಮಾಮ
ಕಕ್ಕುದ್ರ ಮಕ್ಕಳ ಕೊಡ್ತು, ಮಂತ್ರ ಹಾಕೋ, ತಾಯ್ತಾ ಕಟ್ತು.
ಹಾ ಮಠಕ್ ಬರ್ರಿ,
ಅವಸರ ಯಾಕೆ ಮಾಡಕತ್ತೀರಿ? ಏನಾಗ್ಯದ
ಮಠಕ್ ಬರ್ರಿ, ಮಕ್ಕಳ ಕೊಡ್ತೀವಿ, ತಾಯ್ತಾ ಕೊಡ್ತೀವಿ ಅಂದವ್ರು ಯಾರು?
ಮಾಳು?
ಏನು
ಇದು ನಿನ್ನ ಪದ್ಧತಿ ಅಲ್ಲ.
ಯಾಕ್ರಿ ಅಪ್ಪ, ಏನಾಯ್ತು?
ನಾವೇನು ನಿಮಗೆ ಬರ್ತೀವಂತ ಹೇಳಿವೆ, ನೀವಾಗೆ ಕರೆದಾಗ ಮನೆಗೆ ಬಂದೀವಿ.
ಮರೆ
ಈ ನಮೂನಿ ಅವ ಈ ನಮೂನಿ ಅವಮಾನ ಮಾಡ್ತೀರಿ
ನೀವ್ ಯಾಕೆ ಸುಳ್ಳು ಹೇಳ್ಬೇಕು?
ಮಾಡ್ತೀರಿ ಕಿಮ್ಮತ್.
ಯಾಕ? ತೆಗೆಂದೇನು ಮೂರನೇ ಕಣ್ಣು
ಅಯ್ಯ ತೆಗಿ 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 ಮೂರನೇ ಕಣ್ಣು
ಏ ಬೇಡ, ಜಸ್ತಾರ ಬೇಡ,
ತೆಗಿ ಮೂರನೇ ಕಣ್ಣು ನೋಡ್ತೀನಿ.
ತೆಗಿ, ಮೂರನೇ ಕಣ್ಣು ನಾನು ನೋಡ್ತೀನಿ.
ಏ ಬೇಡ.
ಒಂದು ಪ್ಲಾಸ್ಟಿಕ್ ಬಾಟ್ಲೆ ಬಾದ ಹಾಕರ್ ತೆಗಿ ನೋಡಕ್ಕೆ.
ಚಲೋ ಅಲ್ಲ ಮಾಡವಕ್ಕ.
ಅಕ್ಕ
ಹ್ಞೂ ಅಕ್ಕ
ಮತ್ತೆ ಕೆಲಸ ಆಗ್ಲಿಲ್ಲ ಅಂದ್ರೆ ಅಕ್ಕರ ಅನ್ಬೇಕು, ಅವ್ವರ ಅನ್ಬೇಕು. ಹಿಂಗೆಲ್ಲ ಮಾಡಬೇಡ್ರಿ, ಅಮಂಗಳದು.
ಮಾಮ
ಮನಿ ಮನಿ ಕರೆಸಿ ನಮನಿ ಮಾಡ್ತಿದಿ. ಏ ಮಾಮ,
ನೀವು ಮಾಮ
ಮಾಮ, ಅಕ್ಕ ಮಾಮ, ವಾ
ಅಕ್ಕನ ಚಲೋತ್ನ್ಯಾ ನೋಡ್ಕೋ.
ಎಲ್ಲೆಲ್ಲಿ ಅವ್ರದಿರ್ಲಿ.
ನೀ ಹಂಗ ಒಯ್ದಾಡ್, ನೀ ನೀ ಒಯ್ದಾಡು, ನೀ ಒಯ್ದಾಡು, ಆ ಕಡೆ ಈ ಕಡೆ ಒಯ್ದಾಡು, ನಿನಗೆ ಅದಕ್ಕೆ ಬಿಟ್ಟಿನ. ಒಂದು ಜಾಗದಾಗ ನಿಂದ್ರಬೇಡ ನೀ.
ಏ ನಮ್ಮ ಅಕ್ಕಾಗ ಏನ್ರಿ ಅಂದ್ರ ಅದ ಮತ್ತ
ಹಾ ನೋಡು, ಮಡ್ರ
ಏನ್ ಚಂಡ್ ಚಂಡ್ ಹೋಗೋತೆ?
ಏ ಕೂದ ಕಟ್ ಮಾಡ್ಕೋತನಪ್ಪ,
ಏ ಅವನು ಮಡ್ರ ಮಡ್ರ ಮನುಷ್ಯ ಅವ.
ಭಾಳ ಡೇಂಜರ್ ನನ್ ಮಗ. ಆದ್ರೆ ಈಗಿಲ್ಲಪ್ಪ.
ಏ ಚಿಕ್ಕ ಪಡಸಲ್ಗಿ ಪೂಲು ಇವ ಹೋಗಿ ನಿಂತಿಂದನ ಬಂದಾಗಿತ್ತದು ನೀರು. ಇವ ಈ ಕಡೆ ಬಂದನ ನೀರು ಬಂದದ. ಏ ನಿನ್ನ ನಾ ಹೇಳ್ತೀನಿ ನೋಡುವ, ಹಿಂಗೆಲ್ಲ ಹಿಂಗೆ ಸ್ವಾಮಿಗಳಿಗೆ ಹಿಂಗೆ ಅವಮಾನ ಮಾಡಬೇಡ್ರಿ.
ಓಯ್ ಮತ್ತೆ
ಮತ್ತೆ ಯಾಕೆ ಸುಳ್ಳು ಹೇಳಿದ್ರಿ ನೀವು?
ನಾವೆಲ್ಲ ಇದನ್ನ ಯಾಕೆ ಮಾಡ್ಕೊಂಡಿವಿ ಗೊತ್ತದನು?
ಯಾಕೆ ಮಾಡ್ಕೊಂಡಿದ್ರಿ?
ಹೊಟ್ಟೆ ಪಾಡಿಗೆ ಮಾಡೀವಿ ನಾವು.
ಅಂದ್ರ ಹೊಟ್ಟೆ ಪಡೆಗೆ ಸುಳ್ಳು ಹೇಳಿದ್ರೆ ನಡಿತೈತೇನ?
ಹೌದು, ಮತ್ತೆ ಏನು ಮಾಡ್ಬೇಕು? ದುಡಿಬೇಕಂತಂದ್ರೆ ದುಡಿಯಕ್ಕೆ ಹೋದಲ್ಲಿ ಸಾಲಗಾರರು ಬಂದು ಎಳ್ಕೊಂಡು ಹೋಗಿ ಹೊಡ್ಯಾಕತ್ತಿದ್ರು.
ಹ್ಮ್
ಇನ್ನು ಹೊಡಿಸ್ಕೊಳ್ಳೋದು ಬ್ಯಾಡ ಅಂತ ತಿಳಿದು ಹೊಟ್ಟಿಗೆ ಪಾಡಿಗೆ ಇದನ್ನು ಮಾಡ್ಕೊಂಡು ಕುಂತೀವಿ ನಾವು.
ಈಗ ಎದ್ರಲ್ಲ ಬಡಿಸ್ಕೊಂಡ್ರಿ?
ನಾವೇನಾರು ಮಾಡ್ಬೇಕಂತ ಮಾಡೀವೇನು? ಹಿಂಗೆಲ್ಲ ಕರೆಸಿ ಹೊಡಿಬಾರ್ದು, ಅಮಂಗಳದು.
ಈಗಟ್ಟ ಇದ್ರಲ್ಲ ಹೊಡ್ತೀವಿ ನಾವು, ಏನು ಕೈಲಿ ಹೊಡ್ಯಂಗಿಲ್ಲ ನಿಮ್ಮನ.
ಏನು ಹೊಡಿತಿದಿ? ಬಾ ಮಾಡು.
ಆ
ಅಲ್ಲ ಅಕ್ಕ,
ಆ ಮತ್ತಿನ ಬಿಟ್ಟಿಯಲ್ಲ, ಹಾಕ ತಿನ್ನೋದ್ ನೀ.
ಈ ಹಾವು
ಎಲ್ಲಿ
ಹಾವ
ಬಾ ಅಲ್ಲಿ ಮಾಮ ಅಲ್ಲಿ.
ಇವ ಹಾವಂತ ನೋಡಲಿ. ಮಳ ಮಾಡಿ ಹೆಂಗ ಹೋದ್ರಿಲ್ಲ, ಈ ಕಡೆ ಹೋಗೋಣ ಬಾ, ಸಿಕ್ಕ ಸಿಗ್ತಾರ ಅವ್ರು. ಓಡ ಬಿಡಾಕ್ ಹೋಗ್ಬೇಡ ಈ ಸಲ, ನಾ ಬಿಡು ಮಗಳ ಅಲ್ಲ ಮತ್ತ.
ಅವ್ರು ಎಲ್ಲಿ ನೀ ಬಿಡುದಲ್ಲ ನನಗೆ ಗೊತ್ತಿಲ್ಲ.
ನಡಿ ಬಾ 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 ಪಟ್ಟ.